Mental ability, next mental ability. ಯಾರು ಶಿಫಾರಸ್ ಮಾಡ್ತೀರಾ? ಗುರುರಾಜ್ ಬುಲ್ಬುಲೆ ಅವರು ಕಿಂಗ್ ಅಂತಾರ. ಮೆಂಟಲ್ ಎಬಿಲಿಟಿ ಕಿಂಗ್ ಅಂದ್ರೆ ಬುಲ್ಬುಲೆ ಸರ್. ಯಾಕೆ ಕಿಂಗ್ ಆಗಿದ್ದಾರೆ ಅವರು ಅಂದ್ರೆ ಮೆಂಟಲ್ ಎಬಿಲಿಟಿ ಬಿಟ್ಟರೆ ಇನ್ನೊಂದು ಮಾಡಲ್ಲ ಅವರು. ಅವ್ರ ಜೀವನ ಕಟ್ಕೊಂಡಿರೋದೇ ಮೆಂಟಲ್ ಎಬಿಲಿಟಿ ಮೇಲೆ, ಅಷ್ಟು ಅದಕ್ಕೆ ಡೆಡಿಕೇಶನ್ ಅವರು. ಗುರುರಾಜ್ ಬುಲ್ಬುಲೆ ಸರ್. ಮಂಜುನಾಥ್ ಬಾಡ್ಗಿ, ಮಂಜುನಾಥ್ ಬಾಡ್ಗಿ ಅಂತ ಒಂದು ಬುಕ್ ಇದೆ. ಇವೆರಡು ಲೀಡಿಂಗಲ್ಲಿದೆ, ಎರಡರಲ್ಲಿ ಒಂದು ಬುಕ್ ಸಾಕು. ಓಕೆ, ಇನ್ನು ಟೆಕ್ನಾಲಜಿ ಒಂದ್ಸಲ ಬರ್ಕೊಂಬಿಡ್ರಿ. ಇದು KAS, PS, degree level exam ಬರೆಯೋರಿಗೆ. PC ಗಿಸಿಗೆ ಏನು ಬೇಡ, ಇದು PC SDAಗೆ ಬೇಡ. FDA group C ಅಂತ ಬರೀತೀರಿ ಅಂದರೆ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಂತ ಒಂದು ಬುಕ್ಕು. ಅಲ್ಲಿ ನಿಮಗೆ ಈ ವಿಟಮಿನ್ಗಳು, ಪ್ರೋಟೀನ್ಗಳು ಅದು ಇದು ಪಾಠನೇ ಇರಲ್ಲ. ಅಲ್ಲಿ ಶುರು ಆಗ್ತಿದ್ದಂಗೆ ಉಪಗ್ರಹಗಳು, ಶುರು ಆಗ್ತಿದ್ದಂಗೆ ಬೀಜ ತಂತ್ರಜ್ಞಾನ, ಸೀಡ್ ಟೆಕ್ನಾಲಜಿ ಹಿಂಗೆ ಸ್ಟಾರ್ಟ್ ಆಗ್ತವೆ. ಆ ಬುಕ್ಕು ವಿನೋದ್ ಕುಮಾರ್ ಚೌಹಾಣ್ ಅಂತ ಒಬ್ರು ಬರೆದಿದ್ದಾರೆ. ಕನ್ನಡದಲ್ಲಿ I think ಒಂದೇ ಅವೈಲೇಬಲ್, ವಿನೋದ್ ಕುಮಾರ್ ಚೌಹಾಣ್. ಇನ್ನೊಂದು ಸದ್ಯದಲ್ಲೇ ಬರುತ್ತೆ, ಸದ್ಯದಲ್ಲೇ. ಅವರು ಹಿಂದೆ ಬರ್ದವ್ರೆ, ಟಾಪ್ ಆತಾರೆ, ಬಟ್ 5 ವರ್ಷದಿಂದ ನಿಲ್ಲಿಸ್ಬಿಟ್ಟಿದ್ರು. ನಾವು ರಿಕ್ವೆಸ್ಟ್ ಮಾಡಿ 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 ಬರೀಲೇಬೇಕು ಅಂತ ಬರೆಸ್ತಾ ಇದ್ದೀವಿ. ಇನ್ 1 or 2 ಮಂತಲ್ಲಿ ಬರುತ್ತೆ. His name Hariprasad ಅಂತ. 2000ದಿಂದ 2012ರವರೆಗೂ KAS ಆದವರೆಲ್ಲ ಅವ್ರ ಬುಕ್ಕೇ ಓದಿದ್ರು ಟೆಕ್ನಾಲಜಿ. ಇತ್ತೀಚೆಗೆ ಅವ್ರ ಬುಕ್ ಬರೆಯೋದೇ ಬೇಡ ಅಂತ ಬೇಜಾರಾಗಿ ಬಿಟ್ಬಿಟ್ಟಿದ್ರು. ನಾವು ನಿಮ್ಮಂಥ ಟ್ಯಾಲೆಂಟೆಡ್ ಬರ್ದಿಲ್ಲ ಅಂದ್ರೆ ಆಗಲ್ಲ ಅಂತ ಬರೆಸ್ತಾ ಇದ್ದೀವಿ.